TV9 ಹೊಸ ಹುಡುಗರು ಜನಪದ ಲೋಕಕ್ಕೆ ಬಂದಿದ್ದಾರೆ.
ಹೋದ ಮ್ಯಾಲ ಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚದಿ ಮಣ್ಣಾಗ, ಕುಂತೇನ ಗಂಡನ ಮನಿಯಾಗ. ಕೌಲಗಿ ಊರಾಗ ಲಟ್ಟ ಪುರುಷರು ಈ ಕಡೆ ಹಾಡುತ್ತಿದ್ದಾರೆ.
ಈಗಾಗಲೇ ಹೊಸ ಜನಪದ ಕಲಾವಿದರು ಸ್ಟೇಜ್ ಮೇಲೆ ಹತ್ತಿದ್ದಾರೆ.
ಬೀರ್ದವ್ರ ಜಾತ್ರೆಗೆ ಎಂಟ್ರಿ ಕೊಡ್ತಾರೆ.
ಬೀರ್ದವ್ರ ಜಾತ್ರೆಗೆ ಎಂಟ್ರಿ ಕೊಡ್ತಿದ್ದಾರೆ. Coming soon.
Coming soon, Big Boss.
Purse ಹತ್ತೆ ಬಿಡ ಟೇಸಲ್ಲ.
ಬಿಡದಲ್ಲ.
ಪರ್ಸು ನೀರ್ ಹಾಸದ್ ಬಿಟ್ಟು ರೆಕಾರ್ಡ್ ಬಂದಿದ್ದಾರೆ.
ಯಾವ ವಿಡಿಯೋ ಮಾಡ್ತೀವ?
ಬೆಳ್ಳಿ ಮತ್ ಮತ್.
ನಾಳೆ ಮುಂಜಾನೆ ಸ್ಟೇಜ್ ಮ್ಯಾಗ ಏರಿದ ಏರಿದ್ರ.
ಕರದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಬ್ಯಾರಂಜಿಕೆ ನನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ. ಮನಿಗಿ ಬಂದಾಗ ನಾನ ಚಾ ಕುಡಿ ಅಂತ ಹೇಳಕಿ ನೀನ, ಏನ ಕೆಟ್ಟ ಮಾಡಿದಿ ನೀನು, ಬ್ಯಾಡ ಅಂತ ಹೋದಿ ನೀನ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ವಾದಿ ಗೆಳತಿ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ.
ಮಳ್ಳಾಗಿದ್ದಾರೆ ಈಗಾಗಲೇ.
ಸಣ್ಣಾಕಿ ನನ್ನಾಕಿ, ನನ್ನ ಪ್ರೀತಿ ನೀ ಮರ್ತಾಕಿ, ನನ್ನ ಪ್ರೀತಿ ಮರತ ದೂರ ಕುಂತಾಕಿ.
ಡ್ಯಾ, ಡ್ಯಾ ಸಂದೀಪ್ ದಳವಾಯಿ.
ಪರ್ಸು ತಪ್ಪಾಕತ್ತಾನ? ಇರ್ಲಿ ಒಂದಿಟ್ಟು.
ಈಗಾಗಲೇ ಸಂದೀಪ್ ದಳವಾಯಿ ಹೊಡಿಯ.
6 ಲಕ್ಷ ಕೊಡು ಅಂದೆ.
ಆ?
6 ಲಕ್ಷ.
6 ಲಕ್ಷ, 6 ಲಕ್ಷ ಹೊಡಿಲಿ ಒಂದು. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ, ನೋಡವಲಿ ನನ್ನ ಮಾರಿ ಈಗ.
ಡ್ಯಾ ಕೌಲಿ ಸಂದೀಪ್ ಹೋಗ್.
ಕೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಗೆಳತಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳ್ತಿದ್ದ ದೋಸ್ತ, ನೀನೇ ನನ್ನ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ನಿನ್ನ ಚಿಂತ್ಯಾಗ ಹೋಗಿನಿ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ನಿನ್ನ ಚಿಂತ್ಯಾಗ ಹೋಗಿನಿ ಸೋತ. ನೀ ಚಂದ ಇರ್ಲಂತ ಬೇಡ್ತನ ದೇವರಿಗೆ, ನಿಜವಾದ ಪ್ರೀತಿ ನಂದ ಮರಿಬ್ಯಾಡ.
ನಾ ಅಲ್ಲಿ ನೀ ಇಲ್ಲಿ ಮರುಗುದಾತ ಮನದಲ್ಲಿ, ನಾವ್ ತಿರುಗಿದ ಜಾಗ ಆತ ಈಗ ಖಾಲಿ.
ಒಟ್ಟ ಮುಗಿಸ ಬಿಡೋದು.
ಲಟ್ಟ ಪರ್ಸ್ ಅವ್ರು ನೀರ್ ಹಾಸಕ್ ಬಂದಿದ್ದಾರೆ ಈಗಾಗಲೇ. ನೀರ್ ಹಾಸದ್ ಬಿಟ್ಟು ಜನಪದ ಕಾಡಕ್ ಬಂದಿದ್ದಾನೆ ಸಿಂಗಾರ ಪರ್ಸು.
ಕೌಲ್ಗಿ ಮೈಲಾರ.
ನೀವ್ರಿ ಮೈಲಾರ.
ಕೌಲ್ಗಿ ಮರಿ ಮೈಲಾರ ಎಂಟ್ರಿ ಆಗಿದೆ ಈಗಾಗಲೇ.
ಕೌಲ್ಗಿ ಮೈಲಾರ.
ಹೊಡಿ, ಹೊಡಿ.
ಯಾವ ರೂಮ್ ಚೇಂಜ್ ಮಾಡ್ಬೇಕಾಗ?
ನಿನ್ನೆ ಯಾರು ಇದ್ದಿದ್ರು ಬಡ ಬಡ.
ಯಾರು ಇದ್ದಿದ್ರು ಮುಸುಕ್ ಹಾಕೊಂಡ್ ಮಕ್ಕೊಂಡಿದ್ರ ಅವ್ರು.
ಅದಕ್ ಮೊದಲು ಯಾಕಾರ
ಹೊರಪ್ಪ ಹೊರಪ್ಪ.
ಈಗಾಗಲೇ ಕೌಲಿ ಅವ್ರು, ಕೌಲಿ ಹುಡುಗರು ಆಗಿದ್ದಾವೆ.
ಫೋನ ಹಚ್ಚಿದ ಬರ್ತಿದಲ್ಲ ಅನ್ನದ ಖುಷಿ ಆತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ನೀ ಹೇಳಲಿಲ್ಲ.
ಬಿಡ್ಬಾರ್ದು ಸರಳ. ಯಾಕ್ರಕ್ಕ ಮತ್ತೆ ಹೇಳ್ತೀನಿ.
ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀವಾದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಹಾದೆಲ್ಲ ಮನಿಯಾಗ, ನೆನಪ ಮರಿಯ ಬ್ಯಾಡ ಗೆಳತಿ ಲಟ್ಟಳ ಪರ್ಸನ ಮನಿಯಾಗ. ಸೂಕ್ಷ್ಮ ಐತಿ ಈಗಿನ ದಿನಮಾನ, ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಅಂದೈತಿ ಮನಿಯಾಗ. ಮರ್ತೋಗ ಮರ್ತೋಗ ಬಿಗ್ ಬಾಸನ ಪ್ರೀತಿ ಮರ್ತೋಗ, ಗಂಡನ ಜೋಡಿ ಬಾಳೋಗ. ಬ್ಯಾಡೋಗ ಬ್ಯಾಡೋಗ ಹಿಂದಿನ ಬೆಣಪ ಬ್ಯಾಡೋಗ, ಊರಿಗೆ ಬಂದಾಗ ಲಟ್ಟಳ ಪರ್ಸನ್ ನೆನಸೋಗ.